ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಿನಗಾಗಿ ಧಾರಾವಾಹಿಯ ಮಂಗಳವಾರದ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡ್ಕೊಂಬರೋಣ. ವಜ್ರೇಶ್ವರಿ ಮತ್ತು ಜನಾರ್ದನ್ ಆದಷ್ಟು ಬೇಗ ರಚನಾ ಮತ್ತು ಜೀವ ಮಾಡ್ತಾ ಇರೋದು ಮದ್ವೆ ನಾಟಕ ಅಂತ ಪ್ರೂವ್ ಮಾಡೋಕೆ ತಾಳಿ ಶಾಸ್ತ್ರನ ನಾಳೆನೇ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ. ಜೀವ ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ರಚನಾ ಕೊರಳಿಗೆ ತಾಳಿ ಕಟ್ಟಲ್ಲ ಅಂತ ಹೇಳ್ತಾನೆ. ಮನೋಹರ್ ಯಾರಿಗೂ ಅನುಮಾನ ಬರದೇ ಇರೋ ಥರ ತಾಳಿ ಶಾಸ್ತ್ರ ಮಾಡಿ ಕೋರ್ಟ್ ಕೌನ್ಸಿಲರ್ ಕಣ್ಣಿಂದ ತಪ್ಪಿಸ್ಕೊಳ್ಳೋ ಥರ ನಾನೇ ಏನಾದ್ರೂ ಮಾಡ್ಬೇಕು ಅಂತ ಅನ್ಕೋತಾನೆ. ಮಳೆಯಲ್ಲಿ ನೆನಿತಾ ಇರೋ ನಿಹಾರಿಕಾನ ಹೋಗಿ ಮನೆಗೆ ಕರ್ಕೋಬಾ ರಚನಾ ಅಂತ ಜೀವ ಹೇಳ್ತಾನೆ. ಇವತ್ತಿನ ಸಂಚಿಕೆಯ ಮೊದಲ ದೃಶ್ಯದಲ್ಲಿ ರಚನಾ ತಾನೇ ಹೋಗಿ ನಿಹಾರಿಕಾನ ಮನೆ ಒಳಗಡೆ ಕರ್ಕೊಂಡ್ ಬರ್ತಾಳೆ. ಮನೆಯವರೆಲ್ಲ ಹಾಲ್ಗೆ ಬರ್ತಾರೆ. ಆರ್ತಿ ಮತ್ತು ಆನಂದು ಇಬ್ರು ನಿಹಾರಿಕಾಗೆ ಉಪಚಾರ ಮಾಡ್ತಾರೆ. ಕೃಷ್ಣ ಕೂಡ ನಿದ್ದೆಯಿಂದ ಎಚ್ಚರ ಆಗಿ ಕೆಳಗಡೆ ಬರ್ತಾಳೆ. ಆಗ ಜನಾರ್ದನ ಮೀಟ್ ಮಾಡೋಕೆ ಆಚೆ ಹೋಗಿರೋ ವಜ್ರೇಶ್ವರಿ ಮನೆಗೆ ಬರ್ತಾಳೆ. ಯಾಕೆ ಇವಳನ್ನ ಮನೆ ಒಳಗೆ ಕರ್ಕೊಂಡೆ? ಇವಳು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ಮನೆಯಿಂದ ಅಲ್ಲ ಊರಿಂದಾನೇ ಆಚೆ ಓಡಿಸ್ಬೇಕಿತ್ತು ಇವಳನ್ನ. ಲೇ ನಿಹಾರಿಕಾ, ನೀನೇನು ಇವಳ ಒಡ ಹುಟ್ಟಿದ ಅಕ್ಕ ಅಲ್ಲ, ಆದ್ರೂ ರಚನಾ ನಿನ್ನನ್ನ ಒಡ ಹುಟ್ಟಿದ ಅಕ್ಕನ್ ಥರಾನೇ ಟ್ರೀಟ್ ಮಾಡ್ತಾಳೆ. ಈಗ್ಲಾದ್ರೂ ಅವಳ ಒಳ್ಳೆ ಮನ್ಸನ್ನ ಅರ್ಥ ಮಾಡ್ಕೊಂಡು ಬುದ್ಧಿ ಕಲಿ. ನಿನ್ನ ಅಪ್ಪ ಅಮ್ಮ ನಿನ್ಗೋಸ್ಕರ ಏನೂ ಮಾಡಿಟ್ಟಿಲ್ಲ, ನೀನೇನಿದ್ರು ಇವಳು ಹಾಕೋ ಭಿಕ್ಷೆಯಿಂದಲೇ ಬದುಕ್ಬೇಕು ಅಂತ ತಲೇಲಿ ಇರ್ಲಿ. ಇನ್ನಾದ್ರೂ ರಚನಾ ಹೇಳ್ದಂಗೆ ಕೇಳ್ಕೊಂಡಿರು, ಹೋಗು ಒಳಗಡೆ ಅಂತ ವಜ್ರೇಶ್ವರಿ ಹೇಳ್ತಾಳೆ. ಆಗ ರಚನಾ ನೀನಿನ್ನೂ ಸಾರಿ ಕೇಳಿಲ್ಲ ಅಂತ ರೂಮ್ಗೆ ಹೊರಟಿರೋ ನಿಹಾರಿಕಾನ ತಡೀತಾಳೆ. ಸಾರಿ ರಚನಾ ಅಂತ ನಿಹಾರಿಕಾ ಅಂದಾಗ, ಸಾರಿ ಕೇಳ್ಬೇಕಾಗಿರೋದು ನನ್ನನ್ನಲ್ಲ ಕೃಷ್ಣ ಮತ್ತು ಜೀವಾಗೆ ಅಂತ ಹೇಳಿದಾಗ ನಿಹಾರಿಕಾ ಮನ್ಸಲ್ಲೇ ಕೋಪ ಮಾಡ್ಕೊಂಡ್ರು ಹೊರಗಡೆ ತೋರ್ಸ್ಕೊಳ್ದೆ ಇಬ್ರಿಗೂ ಸಾರಿ ಕೇಳ್ತಾಳೆ. ಆಗ ರಚನಾ ಇನ್ನೊಂದ್ಸಲ ಕೃಷ್ಣ ತಂಟೆಗೆ ಬಂದ್ರೆ ಪರಿಣಾಮ ಭಯಂಕರ ಆಗಿರತ್ತೆ ಅಂತ ನಿಹಾರಿಕಾಗೆ ವಾರ್ನಿಂಗ್ ಕೊಡ್ತಾಳೆ. ಎರಡನೆಯ ದೃಶ್ಯದಲ್ಲಿ ತಾಳಿಶಾಸ್ತ್ರ ನಡೆಯೋ ದಿನ ಬೆಳಿಗ್ಗೆ ಮನೋಹರ್ ರೂಮ್ನಲ್ಲಿ ಎಲೆಕ್ಟ್ರಿಕಲ್ ಬಾಕ್ಸ್ನ ಹಿಡ್ಕೊಂಡು ವೈರ್ನ ಜೋಡಿಸ್ತಿರ್ತಾನೆ. ಜೀವ ಅದನ್ನ ನೋಡ್ತಾ ಏನಿದು ಸೆಟಪ್ ಅಂತ ಕೇಳಿದಾಗ, ಈ ಬಾಕ್ಸ್ನ ಸ್ಕ್ರೀನ್ ಹಿಂದೆ ಅಟ್ಯಾಚ್ ಮಾಡಿರ್ತೀನಿ, ನಮ್ಗೆ ಬೇಕು ಅಂದಾಗ ರಿಮೋಟ್ನ ಪ್ರೆಸ್ ಮಾಡಿದಾಗ ಈ ಬಾಕ್ಸ್ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹೊತ್ಕೊಳ್ಳುವಂತೆ ಮಾಡತ್ತೆ ಅಂತ ಮನೋಹರ್ ಎಕ್ಸ್ಪ್ಲೈನ್ ಮಾಡ್ತಾನೆ. ಇದನ್ನೆಲ್ಲ ಯಾಕೆ ಮಾಡ್ತಿದ್ದೀರಾ ಅಂತ ಜೀವ ಕೇಳಿದಾಗ, ತಾಳಿ ಶಾಸ್ತ್ರ ನಡೀಬೇಕಲ್ಲಪ್ಪ, ಎಲ್ಲರ ಕಣ್ಣಿಗೆ ಮಣ್ಣೆರ್ಚಬೇಕಲ್ಲ, ತಾಳಿ ಶಾಸ್ತ್ರ ನಡೆಯೋ ಟೈಮಲ್ಲಿ ನಾನು ಈ ರಿಮೋಟ್ನ ಪ್ರೆಸ್ ಮಾಡಿದಾಗ ಕರ್ಟನ್ಗೆ ಬೆಂಕಿ ಹೊತ್ಕೊಳ್ಳತ್ತೆ, ಮನೆಯವರ ಗಮನ ಬೆಂಕಿ ಕಡೆಗೆ ಹೋಗತ್ತೆ. ಆಗ ರಚನಾ ತನಗೆ ತಾನೇ ತಾಳಿ ಕಟ್ಕೊಳ್ಳೋ ಕಟ್ಕೋತಾಳೆ, ತಾಳಿ ಶಾಸ್ತ್ರ ಮುಗ್ದೋಗತ್ತೆ ಅಂತ ಮನೋಹರ್ ತನ್ನ ಪ್ಲಾನ್ನ ಎಕ್ಸ್ಪ್ಲೇನ್ ಮಾಡ್ತಾನೆ. ಮೂರನೆಯ ದೃಶ್ಯದಲ್ಲಿ ನಿಹಾರಿಕಾ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬರ್ತಾಳೆ. ತಾನು ಇದಕ್ಕೂ ಮೊದಲು ಹಾಕೊಂಡಿರೋ ಬಟ್ಟೆ ಕೆಳಗೆ ಬಿದ್ದಿರೋದನ್ನ ನೋಡಿ ಎತ್ಕೊಂಡು ಆ ಬಟ್ಟೆಗೆ ಬೆಂಕಿ ಕೊಡ್ತಾಳೆ. ಆಗಿರೋ ಅವಮಾನ ಎಲ್ಲ ಜ್ಞಾಪಕ ಮಾಡ್ಕೊಂಡು, ಸುಡ್ತಾ ಇರೋದು ನನ್ನ ಬಟ್ಟೆ ಅಲ್ಲ, ನನ್ನನ್ನೇ ನಾನು ಸುಟ್ಕೋತಾ ಇದ್ದೀನಿ, ಹಳೆ ನಿಹಾರಿಕಾ ಸುಟ್ಟು ಬೂದಿ ಆಗ್ತಾ ಇದ್ದಾಳೆ, ಇನ್ಮೇಲೆ ನೋಡೋದು ಹೊಸ ನಿಹಾರಿಕಾನ, ನಿನ್ನ ಲೈಫ್ ಅನ್ನ ಸುಟ್ಟು ಬೂದಿ ಮಾಡೋ ಡೇಂಜರಸ್ ನಿಹಾರಿಕಾನ ಅಂತ ಹೊತ್ತಿ ಉರಿತಿರೋ ಬಟ್ಟೆನ ನೋಡ್ತಾ ಹೇಳ್ತಾಳೆ. ನಾಲ್ಕನೆಯ ದೃಶ್ಯದಲ್ಲಿ ಜೀವ ಮತ್ತು ರಚನಾ ಶಾಸ್ತ್ರಕ್ಕೆ ರೆಡಿ ಆಗ್ತಾರೆ. ತುಂಬಾ ಮುದ್ದಾಗಿ ಕಾಣಿಸ್ತಾ ಇರೋ ರಚನಾ ನೋಡಿ ಜೀವ ಮೈ ಮರಿತಾನೆ. ಆಗ ಕೃಷ್ಣ ಬಂದು ದೃಷ್ಟಿ ತೆಗೆದು, ಅಮ್ಮ ನೀವು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದೀರಾ ಅಂತ ಹೇಳ್ತಾಳೆ. ರಚನಾ ಕಾಲ್ ಎಳೆಯೋಕೆ ಅಂತ ಜೀವ ಜೋರಾಗಿ ನಗ್ತಾ, ಕೃಷ್ಣಗೆ ಕನ್ನಡಕ ಹಾಕ್ಸ್ಬೇಕು ಅನ್ಸತ್ತೆ, ಕಣ್ ಡಾಕ್ಟರ್ ಹತ್ರ ಕರ್ಕೊಂಡ್ ಹೋಗ್ಬೇಕು ಅಂತ ನಗ್ತಾನೆ ಹೇಳ್ತಾನೆ. ಆಗ ಕೃಷ್ಣ, ರಚನಾ ಮತ್ತು ಅಲ್ಲೇ ಇರೋ ನಿಧಿ ಎಲ್ಲರೂ ಕೋಪ ಮಾಡ್ಕೊಂಡಿರೋ ತರ ನಾಟಕ ಮಾಡ್ತಾರೆ. ಜೀವ ನಗ್ತಾ ರೂಮಿಂದ ಆಚೆ ಹೋಗ್ಬೇಕು ಅಂತ ಹೊರಡುವಾಗ ನಿಧಿ, ನೀವೊಂದು ಶಾಸ್ತ್ರನ ಮಾಡೋದು ಇದೆ, ನೀವೇ ಅಕ್ಕಂಗೆ ದೃಷ್ಟಿ ಬೊಟ್ಟು ಇಡ್ಬೇಕು ಅಂತ ಹೇಳ್ತಾಳೆ. ಇವರೇ ದೃಷ್ಟಿ ಬೊಂಬೆ ತರ ಇದ್ದಾರೆ, ಇವ್ರಿಗೆ ಯಾಕೆ ದೃಷ್ಟಿ ಬೊಟ್ಟು ಅಂತ ಜೀವ ಮತ್ತೆ ನಗ್ತಾನೆ. ಕೃಷ್ಣ ಕೋಪ ಮಾಡ್ಕೊಂಡು ಇಡ್ತ್ಯೋ ಇಲ್ವೋ ಅಂತ ಬೈದಾಗ ಜೀವ ಆಯ್ತು ಅಂತ ದೃಷ್ಟಿ ಬೊಟ್ಟನ್ನ ರಚನಾಗೆ ಇಡ್ತಾನೆ. ಇಬ್ರು ಒಬ್ರನ್ನೊಬ್ರು ನೋಡ್ಕೋತಾರೆ. ಐದನೇ ದೃಶ್ಯದಲ್ಲಿ ಮನೋಹರ್ ಸಂಭ್ರಮದಿಂದ ಓಡಾಡ್ತಾ ಇರುವಾಗ ಎದುರುಗಡೆ ವಜ್ರೇಶ್ವರಿ ಮತ್ತು ತೇಜಾಗೆ ಸಿಗ್ತಾನೆ. ಏನಪ್ಪಾ ಮನೋಹರ್, ಇಷ್ಟೊಂದು ರೆಡಿ ಆಗಿದೆಯಾ ಅಂತ ವಜ್ರೇಶ್ವರಿ ಕುಹಕವಾಗಿ ಕೇಳಿದಾಗ, ಮಗಳಿಗೆ ತಾಳಿ ಶಾಸ್ತ್ರ ಅಂದ್ರೆ ಅಪ್ಪಂಗೆ ಸಂಭ್ರಮ ಅಲ್ವಾ ಅದ್ಕೆ ಅಂತ ಹೇಳ್ತಾನೆ. ನಿನ್ಗೆ ಜಟಾಯು ಮತ್ತೆ ಸಂಪಾತಿ ಕಥೆ ಗೊತ್ತಾ ಅಂತ ತುಂಬಾ ಕುಹಕವಾಗಿ ಮನೋಹರ್ಗೆ ಹೇಳ್ತಾಳೆ. ಸಂಪಾತಿ ಕಥೆನೇ ನಿನ್ಗೂ ಆಗತ್ತೆ ಮನೋಹರ್ ಅಂತ ಹೇಳಿದಾಗ ಮನೋಹರ್ ತನ್ನ ರೆಕ್ಕೆ ಹೋದ್ರು ಜಟಾಯುನ ಕಾಪಾಡ್ಬಿಟ್ನಲ್ಲ ಸಂಪಾತಿ, ಹಾಗಿದ್ಮೇಲೆ ಅವನು ಗೆದ್ದಂಗೆ ಅಲ್ವಾ ಅಂತ ವಜ್ರೇಶ್ವರಿಗೆ ತಿರುಗೇಟು ಕೊಡ್ತಾನೆ. ಈ ಅಪ್ಪ ಸೋತ್ರೆ ಏನಂತೆ, ನನ್ ಮಗಳು ಗೆಲ್ಬೇಕು ಅಂತ ಹೇಳಿ ಮನೋಹರ್ ಅಲ್ಲಿಂದ ಹೋಗ್ತಾನೆ. ಆರನೆಯ ದೃಶ್ಯದಲ್ಲಿ ತಾಳಿಶಾಸ್ತ್ರಕ್ಕೆ ಎಲ್ಲ ತಯಾರಿನೂ ಮನೆಯವರೆಲ್ಲ ಸೇರಿ ಮಾಡ್ಕೋತಾರೆ. ಜೀವ ತಯಾರಿನೆಲ್ಲ ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಆಗ ರಚನಾ ಗೋಲ್ಡ್ ಜ್ಯುವೆಲರಿ ಹಾಕೊಂಡ್ ಬಂದಾಗ, ಆವಾಗ್ಲೇ ತುಂಬಾ ಸಿಂಪಲ್ ಆಗಿ ಚೆನ್ನಾಗಿದ್ರಿ, ಇವಾಗೇನ್ ಜ್ಯುವೆಲರಿ ಶಾಪ್ ಮಾಡೆಲ್ ತರ ಬಂದಿದ್ದೀರಾ ಅಂತ ಕೇಳಿದಾಗ, ತಾಳಿಶಾಸ್ತ್ರ ಅಲ್ವಾ ಸ್ವಲ್ಪ ರಿಚ್ ಆಗಿರ್ಲಿ ಅಂತ ರಚನಾ ಹೇಳ್ತಾಳೆ. ಅದಕ್ಕೆ ಜೀವ, ಇದು ನಿಜವಾದ ತಾಳಿ ಶಾಸ್ತ್ರ ಅಲ್ಲ, ಓವರ್ ಆಗಿ ಆಡಬೇಡಿ ಅಂತ ಅಂದಾಗ ಅದು ನನಗೆ ನಿಮಗೆ ಗೊತ್ತು, ಆದ್ರೆ ಬರ್ತಿರೋ ಕೌನ್ಸಿಲರ್ಗೆ ಏನಪ್ಪಾ ಇಷ್ಟೊಂದು ಸಿಂಪಲ್ ಆಗಿ ಶಾಸ್ತ್ರಕ್ಕೆ ಬಂದಿದ್ದಾರೆ, ನಿಜಕ್ಕೂ ಇವರಿಗೆ ಇಂಟ್ರೆಸ್ಟ್ ಇದೆಯೋ ಇಲ್ವೋ ಅಂತ ಡೌಟ್ ಬರಲ್ವಾ ಅವರಿಗೆ ಅಂತ ರಚನಾ ಕೇಳ್ತಾಳೆ. ಅದಕ್ಕೆ ಜೀವ ಹೌದು ಅವ್ರಿಗೆ ತುಂಬಾ ಡೌಟ್ ಅಂತ ಹೇಳುವಾಗ ಜನಾರ್ದನ್ ಕೋರ್ಟ್ ಕೌನ್ಸಿಲರ್ ಜೊತೆ ಮನೆಗೆ ಬರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತದೆ. ಮಗಳನ್ನ ಕಾಪಾಡೋದಕ್ಕೆ ಮನೋಹರ್ ಮಾಡಿರೋ ಪ್ಲಾನ್ ವರ್ಕೌಟ್ ಆಗತ್ತಾ? ಜೀವ ರಚನಾ ಕೊರಳಿಗೆ ತಾಳಿ ಕಟ್ತಾನ? ಕೋರ್ಟ್ ಕೌನ್ಸಿಲರ್ ಮತ್ತು ಜನಾರ್ದನ್ ಅನುಮಾನ ಕ್ಲಿಯರ್ ಆಗತ್ತಾ? ಅವಮಾನದಿಂದ ಕುಯ್ತಾ ಇರೋ ನಿಹಾರಿಕಾ ಮುಂದೆ ಏನ್ ಮಾಡ್ತಾಳೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.